ಯಾವುದೇ ಸರ್ಕಾರಿ ಸೇವೆಯನ್ನು, ಸೌಲಭ್ಯವನ್ನು ಪಡೆಯಬೇಕೆಂದ್ರೆ ಸರ್ಕಾರಿ ಕಚೇರಿಗಳಿಗೆ ಅಲೆದಾಡಬೇಕು. ಅರ್ಜಿ ಹಾಕಲು, ಅರ್ಜಿಯ ಸ್ಥಿತಿಗತಿ ತಿಳಿಯಲು ಪ್ರತಿಯೊಂದಕ್ಕೂ ಸರ್ಕಾರಿ ಕಚೇರಿಗೆ ಎಡತಾಗಬೇಕು. ಆದ್ರೆ ಯಾವುದೋ ಸಣ್ಣ ಹಳ್ಳಿಯಲ್ಲಿರುವ, ದಿನದ ಕೂಲಿಯನ್ನೇ ನಂಬಿರುವ ಗ್ರಾಮೀಣ ಪ್ರದೇಶದ ವ್ಯಕ್ತಿ ಹೀಗೆ ತನ್ನ ಕೆಲಸವನ್ನ ಬದಿಗಿರಿಸಿ ಸರ್ಕಾರಿ ಕಚೇರಿಗೆ ಅಲೆದಾಡುವುದು ಸಾಧ್ಯವೇ? ಇಂತಹದ್ದೊಂದು ಪ್ರಶ್ನೆ ಜನಪ್ರತಿನಿಧಿಗಳಲ್ಲಿ ಮೂಡಿದ್ರೆ ತಮ್ಮ ಕ್ಷೇತ್ರದಲ್ಲಿ ಎಂತಹ ಬದಲಾವಣೆ ತರಬಹುದು ಅನ್ನೋದಕ್ಕೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಪಂಚಾಯಿತಿ ಹ್ಯಾಕಥಾನ್ ಅಂದ್ರೆ ಸರ್ಕಾರಿ ಸೇವೆ ಮನೆ ಬಾಗಿಲಿಗೆ ಕಾರ್ಯಕ್ರಮವೇ ಸಾಕ್ಷಿ. ಹ್ಯಾಕಥಾನ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಬಳಕೆಯಲ್ಲಿರುವ ಪದ. ಒಂದು ನಿರ್ದಿಷ್ಟ ಸಮಯದಲ್ಲಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ವಿವಿಧ ಆಯಾಮಗಳಲ್ಲಿ ಅನುಭವ ಇರುವವರು ಒಂದೆಡೆ ಸೇರಿ ಸಮಸ್ಯೆಗಳನ್ನು ಗುರುತಿಸಿ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳುವ ಒಂದು ಕಾರ್ಯಕ್ರಮ. ತಂತ್ರಜ್ಞಾನ ಹಿನ್ನೆಲೆಯುಳ್ಳ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರು ಅದೇ ಮಾದರಿಯನ್ನು ಜನಸೇವೆಗೆ ಅಳವಡಿಸಿಕೊಂಡು ರೂಪಿಸಿದ ಕಾರ್ಯಕ್ರಮ ಪಂಚಾಯಿತಿ ಹ್ಯಾಕಥಾನ್. ತಾಲೂಕು ಮಟ್ಟದಲ್ಲಿರುವ ಎಲ್ಲಾ ಇಲಾಖೆಗಳು, ಅಧಿಕಾರಿಗಳು ಒಂದೆಡೆ ಸೇರಿ ವಿವಿಧ ಇಲಾಖೆಗಳಡಿಯಲ್ಲಿ ಲಭ್ಯವಿರುವ ಯೋಜನೆಗಳು, ಸೇವೆಗಳನ್ನು ಗ್ರಾಮಸ್ಥರಿಗೆ ಅವರದೇ ಮನೆ ಬಾಗಿಲಿಗೆ ಲಭ್ಯವಾಗುವಂತೆ ಮಾಡುವುದು ಈ ಪಂಚಾಯಿತಿ ಹ್ಯಾಕಥಾನ್ನ ಗುರಿ. ಅಂಗನವಾಡಿ ಕಾರ್ಯಕರ್ತರ ಸಹಕಾರದೊಂದಿಗೆ ಗ್ರಾಮಸ್ಥರ ಸಮಸ್ಯೆಗಳು ಹಾಗೂ ಅಗತ್ಯವಿರುವ ಸೇವೆಗಳ ಮಾಹಿತಿ ಸಂಗ್ರಹಿಸುವುದು, ಸಂಗ್ರಹಿಸಿದ ಮಾಹಿತಿ ಆಧಾರದ ಮೇಲೆ ಪಂಚಾಯಿತಿ ಕಚೇರಿಯಲ್ಲಿ ಹದಿನೈದು ದಿನಗಳ ಕಾಲ ಎಲ್ಲಾ ಇಲಾಖಾಧಿಕಾರಿಗಳು ಉಪಸ್ಥಿತರಿದ್ದರು. ಗ್ರಾಮಸ್ಥರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವುದು ಕಾರ್ಯಕ್ರಮದ ಒಟ್ಟು ರೂಪ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹದಿಮೂರರಂದು ಕ್ಷೇತ್ರದ ಕೆನ್ನಾಳು ಗ್ರಾಮ ಪಂಚಾಯಿತಿಯಲ್ಲಿ ಈ ವಿಶಿಷ್ಟ ಕಾರ್ಯಕ್ರಮ ಆರಂಭವಾಯಿತು. ಈ ಪಂಚಾಯಿತಿ ವ್ಯಾಪ್ತಿಯ ಮೂರು ಗ್ರಾಮಗಳ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿತು. ನಂತರದಲ್ಲಿ ಜುಲೈ ತಿಂಗಳಲ್ಲಿ ದುದ್ದ ಹೋಬಳಿಯ ಚಂದಗಾಲು ಗ್ರಾಮ ಪಂಚಾಯಿತಿಯಲ್ಲಿ, ಆಗಸ್ಟ್ ತಿಂಗಳಲ್ಲಿ ಚಿನಕುರಳಿ ಹೋಬಳಿಯ ಬನ್ನಂಗಾಡಿ ಗ್ರಾಮ ಪಂಚಾಯಿತಿ ಹಾಗೂ ಸೆಪ್ಟೆಂಬರ್ ತಿಂಗಳಲ್ಲಿ ಹಳೆಬೀಡು ಗ್ರಾಮ ಪಂಚಾಯಿತಿಯಲ್ಲಿ ಈ ಸರ್ಕಾರಿ ಸೇವೆ ಮನೆ ಬಾಗಿಲಿಗೆ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಲಾಯಿತು.
ಈ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಪಾಂಡವಪುರ ತಾಲೂಕಿನ ಮಾಣಿಕ್ಯನಹಳ್ಳಿಯಲ್ಲಿ ಇತ್ತೀಚೆಗೆ ನಡೆಯಿತು. ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂಬತ್ತು ಗ್ರಾಮಗಳಿದ್ದು ಸಾವಿರದ ಆರುನೂರಕ್ಕೂ ಹೆಚ್ಚು ಮನೆಗಳಿವೆ. ಮೊದಲು ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಕಂದಾಯ ಸಿಬ್ಬಂದಿಗಳು, ಕೃಷಿ ಸಖಿ, ಪಶುಸಖಿ ಹಾಗೂ ಇತರೆ ಸಿಬ್ಬಂದಿಗಳ ನೆರವಿನೊಂದಿಗೆ ಮನೆ ಮನೆಗೆ ತೆರಳಿ ಸರ್ವೆ ಕಾರ್ಯಕ್ರಮ ಮಾಡಿಸಲಾಯಿತು. ಜನರು ಹೊಲದಲ್ಲಿರಲಿ, ಮನೆಯಲ್ಲಿರಲಿ, ರಸ್ತೆಯಲ್ಲಿರಲಿ ಅವರಿಂದ ಮಾಹಿತಿ ಸಂಗ್ರಹಿಸಲಾಯಿತು. ನಂತರ ಶಾಸಕರ ನೇತೃತ್ವದಲ್ಲಿ ಆಯಾ ಇಲಾಖೆಗಳಿಗೆ ಸಂಬಂಧಿಸಿದ ಕುಂದುಕೊರತೆ, ಸೌಲಭ್ಯ ನೀಡಬೇಕಾದ ಫಲಾನುಭವಿಗಳ ವಿವರಗಳು ಹಾಗೂ ಇತರೆ ಸಮಸ್ಯೆಗಳ ಬಗ್ಗೆ ತಹಶೀಲ್ದಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ, ಆಯಾ ಇಲಾಖಾಧಿಕಾರಿಗಳಿಗೆ ಅರ್ಜಿಗಳನ್ನು ವಿಂಗಡಣೆ ಮಾಡಿ ಕ್ರಮ ವಹಿಸುವಂತೆ ತಿಳಿಸಲಾಗಿತ್ತು. ಹದಿನೈದು ದಿನಗಳ ಸತತವಾಗಿ ನಡೆದ ಈ ಕಾರ್ಯಕ್ರಮದಿಂದಾಗಿ ಜನರಲ್ಲಿ ಸರ್ಕಾರಿ ಸೇವೆಯ ಬಗ್ಗೆ ಒಂದು ಹೊಸ ಆಶಾಭಾವನೆ ಮೂಡಿತು. ಇದನ್ನು ಸಾಧ್ಯವಾಗಿಸಿದ ಶಾಸಕ ದರ್ಶನ್ ಅವರ ಬಗ್ಗೆ ಅಪಾರ ಅಭಿಮಾನವನ್ನು ಮೂಡಿಸಿತು.
ಸರ್ಕಾರಿ ಸೇವೆ ಮನೆ ಬಾಗಿಲಿಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ನಮ್ಮ ದರ್ಶನ್ ಪುಟ್ಟಣ್ಣನವರು ಭಾಳ ಅಚ್ಚುಕಟ್ಟಾಗಿ ಇಲ್ಲಿವರೆಗೆ ನೆರವೇರಿಸಿ ಸಾರ್ವಜನಿಕವಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಇಲ್ಲಿವರೆಗೆ ನಾವು ಸುಮಾರು ನಾವು ಕಂಡ ರೀತಿ ನಮ್ಗಾಲೇ ಒಂದು ಐವತ್ತೈದು ವರ್ಷ ಆಗಿದೆ. ಅಲ್ಲಿಂದ ಈಚೆಗೆ ಹಲವಾರು ಜನ ಅಭಿವೃದ್ಧಿ ಮಾಡೋಕ್ಕೆ ಬಂದು ಎಲ್ಲ ನನ್ನ ನಾನು ಕಂಡ್ಮಟ್ಟಿಗೆ ಅಷ್ಟು ಅಭಿವೃದ್ಧಿ ಆಗಿರಲಿಲ್ಲ. ಇವತ್ತು ಏನು ನಮ್ಮ ಜನ ಈ ಹಳ್ಳಿಯಿಂದ ಸಿಟಿಗೆ ಹೋಗಿ ಅವರವರ ಖಾತೆ ಆಗಲಿ, ವೃದ್ಧಾಪ್ಯ ವೇತನ ಆಗಲಿ, ಹಲವಾರು ಕೆಲಸಗಳನ್ನ ಮಾಡಿಸ್ಕೋಬೇಕು ಅಂದರೆ ಭಾಳ ತೊಂದರೆ ಆಯ್ತಿತ್ತು. ಇವತ್ತು ಅವು ಎಲ್ಲ ಅಧಿಕಾರಿಗಳೇ ಯಾ ಎಷ್ಟು ಅಧಿಕಾರಿಗಳವರು ಎಲ್ಲರೂ ಬಂದು ಹದಿನೈದು ಇಪ್ಪತ್ತು ದಿವಸ ಬಂದು ಇಲ್ಲಿ ಆ ಜನಗಳಿಗೆ ಸ್ಪಂದಿಸಿ ಇವತ್ತು ನಮಗೆ ಅಭಿ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಅವರವರು ಕೆಲಸ ಕಾರ್ಯಗಳನ್ನ ಬಿಟ್ಟು ಹೋಗೋದನ್ನ ತಪ್ಪಿಸಿ ಇವತ್ತು ಎಲ್ಲವನ್ನ ಮಾಡಿದ್ದಾರೆ. ಜನಗಳಿಗೆ ಭಾಳಷ್ಟು ಎಲ್ಲ ರಾಜಕಾರಣಿಗಳಿಗೆ ಹೋಲಿಸಿದ್ರೆ ಭಾಳ ಸದ್ಗುಣ ಗುಣ ಇರುವಂಥ ಶಾಸಕರು ಅಂದರೆ ಇವತ್ತು ದರ್ಶನ್ ಪುಟ್ಟಣ್ಣವರು.
ದೂರದ ಸರ್ಕಾರಿ ಕಚೇರಿಗಳಿಗೆ ಪ್ರಯಾಣಿಸುವುದು, ಸರ್ಕಾರಿ ಅಧಿಕಾರಿಗಳ ನೀತಿ ನಿಯಮಗಳನ್ನು ಅರಿಯದೆ ಸಂಕಷ್ಟ ಎದುರಿಸುವುದು, ಕಚೇರಿಗೆ ಓಡಾಡಲು ಹಣ ವಿನಿಯೋಗಿಸುವುದು ಎಲ್ಲವೂ ಗ್ರಾಮೀಣ ಜನರಿಗೆ ಸವಾಲೇ. ಇದನ್ನು ಅರಿತ ಶಾಸಕರು ಸರ್ಕಾರಿ ಸೇವೆಯನ್ನ ಮನೆಯ ಬಾಗಿಲಿಗೆ ತಂದಿದ್ದು ಕ್ರಾಂತಿಕಾರಿ ಹೆಜ್ಜೆ ಎಂದು ಗ್ರಾಮಸ್ಥರು ಅಭಿಮಾನದಿಂದ ಹರಸಿದರು.
ಎಂದೂ ಯಾರೂ ಬರದೇ ಇರುವಂಥ ಸ್ಥಳಕ್ಕೆ ಅವರು ಪಕ್ಷಾತೀತವಾಗಿ ನಮ್ಮವರು ನಿಮ್ಮವರು ಅಂತಿಲ್ಲ, ಯಾರೇ ಹಣ ನನ್ನ ಕಷ್ಟ ಅಂತ ಹೇಳ್ಕೊಂಡೋದ್ರೆ ಅವ್ರಿಗೆ ಏನಾಗಬೇಕು ಆ ಕ್ಷಣದಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಕೊಡ್ತಾರೆ. ಅವರಲ್ಲಿ ಒಂದು ಆಸೆ ಏನಪ್ಪ ಅಂದರೆ, ಒಬ್ಬ ರೈತ ಹಸ್ಕೊಂಡು ಮನಿಕಬಾರ್ದು, ಅವ್ರು ಊಟ ಮಾಡಬೇಕು, ಹೊಟ್ಟೆ ತುಂಬ ಅನ್ನೋದು ತುಂಬ ಆಸೆ. ಅವಯ್ಯ ಎಷ್ಟೊಂದು ಶ್ರಮ ತಗೊಂಡು ಮಾಡ್ತಾ ಇದ್ದೇನೆ ಸರ್.
ಪಂಚಾಯಿತಿ ಹ್ಯಾಕಥಾನ್ ಪರಿಕಲ್ಪನೆಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದ ಮಾಣಿಕ್ಯನಹಳ್ಳಿ ಗ್ರಾಮಸ್ಥರು, ದಶಕಗಳಿಂದ ನೆನೆಗುದಿಗೆ ಬಿದ್ದ ಕೆಲಸಗಳು ಕಾರ್ಯರೂಪಕ್ಕೆ ಬಂದವು ಎಂದು ಹರ್ಷ ವ್ಯಕ್ತಪಡಿಸಿದರು. ಸಾಲು ಸಾಲು ಅಭಿವೃದ್ಧಿ ಕೆಲಸಗಳು. ಮಾಣಿಕ್ಯನಹಳ್ಳಿ ವ್ಯಾಪ್ತಿಯ ಚಿಟ್ಟನಹಳ್ಳಿ, ಬೆಳ್ಳಾಳೆ, ಸಿಂಗ್ರಿಗೌಡನ ಕೊಪ್ಪಲುಗಳಲ್ಲಿ ದಶಕಗಳಿಂದ ಸ್ಮಶಾನ ಇರಲಿಲ್ಲ. ಈ ಗ್ರಾಮಗಳಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಮೀನು ತೆರವುಗೊಳಿಸಿ ಸ್ಮಶಾನಕ್ಕೆ ಸ್ಥಳವನ್ನು ಕಲ್ಪಿಸಿಕೊಡಲಾಯಿತು. ಚಿಟ್ಟನಹಳ್ಳಿ ಗ್ರಾಮದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚಿನ ವಿದ್ಯುತ್ ಕಂಬಗಳ ಮರುಜೋಡಣೆ ಮತ್ತು ಹೆಚ್ಚುವರಿ ಟಿಸಿ ಅಳವಡಿಕೆಗೆ ಆದೇಶ ಮತ್ತು ಕುಡಿಯುವ ನೀರಿನ ಓವರ್ ಟ್ಯಾಂಕ್ ನಿರ್ಮಾಣಕ್ಕೆ ಸ್ಥಳ ನಿಗದಿ ಮತ್ತು ನಿರ್ಮಾಣಕ್ಕೂ ನಿರ್ಧರಿಸಲಾಯಿತು. ಶ್ರೀ ಕ್ಷೇತ್ರ ಮೇಲುಕೋಟೆ ತೊಟ್ಟಿಲುಮಡು ಜಾತ್ರೆ ವೇಳೆ ಶ್ರೀ ಚೆಲುವನಾರಾಯಣ ಸ್ವಾಮಿ ಉತ್ಸವ ಮೂರ್ತಿಯನ್ನ ಗಿರಿ ಪ್ರದಕ್ಷಿಣೆ ಮಾಡಲಾಗುತ್ತದೆ. ಈ ಜಾಗ ಸುಮಾರು ದಶಕಗಳಿಂದ ಒತ್ತುವರಿಯಾಗಿತ್ತು. ಕಂದಾಯ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಸುಮಾರು ಮೂರು ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ರಸ್ತೆಯನ್ನು ಒತ್ತುವರಿ ತೆರವು ಮಾಡಲಾಯಿತು. ಇದರಿಂದ ಮಾಣಿಕ್ಯನಹಳ್ಳಿ, ಜಕ್ಕನಹಳ್ಳಿ, ಮೇಲುಕೋಟೆಯ ಮೂರು ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಗ್ರಾಮೀಣ ಭಾಗದ ರೈತರ ವಿದ್ಯುತ್ ಸಮಸ್ಯೆ ನೀಗಿಸಲು ಮಾಣಿಕ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂ ಶೆಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿನ ಮೂವತ್ತೆರಡು ಎಕರೆ ಸರ್ಕಾರಿ ಭೂಮಿಯಲ್ಲಿ ಸೋಲಾರ್ ಪ್ಲಾಂಟ್ ಅಳವಡಿಸುವ ದಿಟ್ಟ ನಿರ್ಧಾರವನ್ನ ಕೈಗೊಳ್ಳಲಾಯಿತು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನೀಡುತ್ತಿರುವ ವಿವಿಧ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಈ ವಿಶೇಷ ಕಾರ್ಯಕ್ರಮ ಯಶಸ್ವಿಯಾಯಿತು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹತ್ತು ಫಲಾನುಭವಿಗಳಿಗೆ ಭಾಗ್ಯಲಕ್ಷ್ಮಿ ಯೋಜನೆಯ ಪಾಸ್ಬುಕ್ ವಿತರಣೆ ಮಾಡಲಾಯಿತು. ಎಪ್ಪತ್ತಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್, ತೋಟಗಾರಿಕೆ ಯಂತ್ರೀಕರಣ, ಹನಿ ನೀರಾವರಿ ಸೌಲಭ್ಯಗಳನ್ನು ವಿತರಿಸಲಾಯಿತು. ಹನ್ನೊಂದು ಫಲಾನುಭವಿಗಳಿಗೆ ಮೀನುಗಾರಿಕೆ ಇಲಾಖೆಯ ಮೀನುಕೊಳ, ಕೃಷಿ ಹೊಂಡ ಯೋಜನೆ ಸೌಲಭ್ಯಗಳನ್ನು ವಿತರಿಸಲಾಯಿತು. ಸಿಂಗ್ರಿಗೌಡ ಕೊಪ್ಪಲಿನ ಪುಟ್ಟೇಗೌಡ ಅವರಿಗೆ ಜಿಲ್ಲಾ ಪಂಚಾಯತ್ ಯೋಜನೆಯಡಿ ಹಿಪ್ಪುನೇರಳೆ ನಾಟಿಗೆ ಸಹಾಯಧನ ನೀಡಲಾಯಿತು. ಇಪ್ಪತ್ತಕ್ಕೂ ಹೆಚ್ಚು ವಿಕಲಚೇತನರಿಗೆ ಅಗತ್ಯ ಸಾಧನಾ ಸಲಕರಣೆಗಳನ್ನು ವಿತರಿಸಲಾಯಿತು. ಈ ಭಾಗದ ರೈತರಿಗೆ ಹೇಮಾವತಿ ಜೀವನಾಡಿ. ಎಡದಂಡೆ ನಾಲೆಯ ಹೂಳು ತೆಗೆಸುವ ಜೊತೆಗೆ ಸೇವಾ ರಸ್ತೆಯನ್ನ ಅಭಿವೃದ್ಧಿಪಡಿಸಲಾಯಿತು. ಈ ಅಭಿವೃದ್ಧಿ ಕಾರ್ಯದಿಂದ ನೀರಿನ ಹರಿವಿಗೆ ಹಾಗೂ ಜಾನುವಾರುಗಳ ಓಡಾಟಕ್ಕೆ ಅನುಕೂಲವಾಗಿದೆ.
ಮಾನ್ಯ ದರ್ಶನ್ ಅವರು ಎಮ್ ಎಲ್ ಎ ಆದಮೇಲೆ ಅವ್ರ ಹತ್ರ ಹೋಗಿ ಒಂದು ದಿವಸ ಮಾ ಭೇಟಿಯಾಗಿ ಮಾತಾಡ್ದು, ನಿಮ್ಮೂರಿಗೆ ಒಂದು ದಿವಸ ಕ್ಯಾಂಪ್ ಹಾಕ್ತೀವಪ್ಪ, ಅವ್ರು ಬನ್ನಿ, ನಿಮ್ದೇನಿದ್ರು ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಅದೇ ಪ್ರಕಾರ ನಮ್ಮೂರಿನಲ್ಲಿ ಫಂಕ್ಷನ್ ಮಾಡಿ ಎಲ್ಲ ಒತ್ತುವರಿಯಾಗಿ ಇದನ್ನು ತೆರವು ಮಾಡಿ ರಸ್ತೆ ಮಾಡಿ ಎಲ್ಲ ಡ್ರೈನ್ ಪೈನ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈಗ.
ರೋಡ್ ಮಾಡಿರೋದು ಸ ಎಲ್ಲರಿಗೂ ಅನುಕೂಲ ಆಗೈತೆ.
ಏನು ಇದಿಲ್ಲ ಸರ್. ಎಲ್ಲ ಇಲ್ಲಿಂದ ಸುಮಾರು ಒಂದು ನೂರು ನೂರೈವತ್ತು ಎಕರೆಗೆ ರೋಡು ಎಲ್ಲ ತರಕಾರಿ ಹಾಕೋಕ್ಕೆ ಎತ್ತು ಗಾಡಿಗೆಲ್ಲ ಹಿಂಸೆ ಆಗಿತ್ತು. ಎಲ್ಲ ಅನುಕೂಲನೂ ಸರಿಯಾಗಿ ಚೆನ್ನಾಗಿ ಮಾಡಿದ್ದಾರೆ. ಏನು ಸಮಸ್ಯೆ ಇಲ್ಲ ಸರ್, ಚೆನ್ನಾಗಿದೆ. ಯಾರೂ ಮಾಡೋಕ್ಕಾಗಿರಲಿಲ್ಲ, ಈ ಥರ ಎಲ್ಲ ಅಳತೆ ಮಾಡಿಸಿ ಮಾಡಿದ್ದಾರೆ ಸರ್.
ಕುಡಿಯುವ ನೀರಿನ ಸಮಸ್ಯೆ ಪರಿಹರಿಸುವ ನಿಟ್ಟಿನಲ್ಲಿ ತ್ವರಿತಗತಿ ಕಾರ್ಯಪ್ರಗತಿಗೆ ಒತ್ತು ನೀಡಿದ ಶಾಸಕರು ಕೇಂದ್ರದ ಜಲ್ ಜೀವನ್ ಮಿಷನ್ ಕಾಮಗಾರಿಯನ್ನ ಶೀಘ್ರ ಪೂರ್ಣಗೊಳಿಸಲು ಕ್ರಮ ಕೈಗೊಂಡಿದ್ದಾರೆ. ಇನ್ನು ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಳಾಂತರದ ಕಾರ್ಯ ಪ್ರಗತಿಯಲ್ಲಿದೆ. ದಿವಂಗತ ಪ್ರಧಾನಿ ನೆಹರು ಅವರು ರಸ್ತೆಗಳು ದೇಶದ ನರನಾಡಿಗಳು ಎಂದಿದ್ದರು. ಗ್ರಾಮೀಣ ಪ್ರದೇಶಗಳು ನಗರಗಳೊಂದಿಗೆ ಬೆಸೆಯುವ ರಸ್ತೆಗಳು ನಿಜಕ್ಕೂ ಉತ್ತಮ ಸ್ಥಿತಿಯಲ್ಲಿದ್ದರೆ ಅಭಿವೃದ್ಧಿಗೆ ಹೊಸ ಚೇತನ ತುಂಬಿದಂತಾಗುತ್ತದೆ. ಈ ನಿಟ್ಟಿನಲ್ಲಿ ಶಾಸಕರು ಮಾಣಿಕ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಸ್ತೆ ಅಭಿವೃದ್ಧಿಗೆ ಅತ್ಯಂತ ಹೆಚ್ಚಿನ ಒತ್ತು ನೀಡಿದರು. ಮೇಲುಕೋಟೆ ರಸ್ತೆ, ಗೌಡಗೆರೆ, ಚಿಟ್ಟನಹಳ್ಳಿ ರಸ್ತೆ, ದೇವರಹಳ್ಳಿ ರಸ್ತೆ, ಪೆಳ್ಳಾಳೆ, ಸಿಂಗ್ರಿಗೌಡನ ಕೊಪ್ಪಲು ರಸ್ತೆ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ರಸ್ತೆಗಳ ಅಭಿವೃದ್ಧಿಗೆ ಕಾರಣವಾದರು. ಈಗ ಈ ಭಾಗದ ಜನರ ಸಂಚಾರ ಸುಲಭವೂ ಸುಗಮವೂ ಹಾಗೂ ಆರಾಮದಾಯಕ ಆಗಿರುವುದರ ಬಗ್ಗೆ ಸಂತೋಷ ವ್ಯಕ್ತಪಡಿಸುತ್ತಾರೆ. ಅಷ್ಟೇ ಏಕೆ, ಅಭಿಮಾನದಿಂದ ಅವರದೇ ಹೆಸರನ್ನು ಇಡಲು ನಿರ್ಧರಿಸಿದ್ದಾರೆ. ಈ ಸ್ವತ್ತು ಪಡೆಯುವುದು ಈ ಗ್ರಾಮದ ಜನರಿಗೆ ಒಂದು ಸವಾಲಿನ ಕೆಲಸವೇ ಆಗಿತ್ತು. ಸರ್ಕಾರಿ ಸೇವೆ ಮನೆ ಬಾಗಿಲಿಗೆ ಈ ಕೆಲಸವನ್ನ ಎಷ್ಟು ಸರಳವಾಗಿಸಿತೆಂದರೆ ನಾನೂರ ಏಳು ಅರ್ಜಿಗಳು ಬಂದವು. ಸರ್ಕಾರಿ ಅಧಿಕಾರಿಗಳ ಬೆಂಬಲದೊಂದಿಗೆ ಕಾರ್ಯಕ್ರಮದ ಅವಧಿಯಲ್ಲೇ ನೂರ ಅರವತ್ತಾರು ಅರ್ಜಿಗಳಿಗೆ ಈ ಸ್ವತ್ತು ವಿತರಿಸಲಾಯಿತು. ಉಳಿದ ಅರ್ಜಿಗಳ ಅನುಮೋದನೆ ಪ್ರಕ್ರಿಯೆ ಪ್ರಗತಿಯಲ್ಲಿದೆ. ಯಾವುದೇ ವ್ಯಕ್ತಿಯ ಸಾವಿಗೆ ಗೌರವಯುತ ವಿದಾಯ ಹೇಳುವುದು ಎಲ್ಲರ ಕರ್ತವ್ಯ. ಆದರೆ ಹಲವು ಕಾರಣಗಳಿಂದಾಗಿ ಕೆಲವು ಗ್ರಾಮಗಳಲ್ಲಿ ಸ್ಮಶಾನವೇ ಇರಲಿಲ್ಲ. ಶಾಸಕರು ಮಾಣಿಕ್ಯನಹಳ್ಳಿಯ ವ್ಯಾಪ್ತಿಯಲ್ಲಿರುವ ಒಂಬತ್ತು ಗ್ರಾಮಗಳಲ್ಲಿ ಸ್ಮಶಾನಗಳ ಗಡಿಗುರುತು ಮಾಡುವ ಜೊತೆಗೆ ಐದು ಗ್ರಾಮಗಳಲ್ಲಿ ಒತ್ತುವರಿಯಾದ ಜಾಗವನ್ನ ತೆರವುಗೊಳಿಸಿ ಸ್ಮಶಾನದ ಬೋರ್ಡ್ ಅಳವಡಿಸಲಾಯಿತು.
ನಮ್ಮೂರಿಗೆ ಮಸಣ ಬೇಕು ಅಂತ ನಾವು ಕೇಳ್ಕೊಂಡು ಸಹಾಯಪಟ್ಟು ನಾವು ನಮ್ಮೂರು ಮಸಣ ಬೇಕು ಸ್ವಾಮಿ, ಬೇಕೇ ಬೇಕು. ನಾಲ್ಕು ಹೆಣ ಊರಿಂದ ಊರಿಗೆ ಆಚೆಗೋಗದೆ ಅದನ್ನು ನಾನು ಕೇಳ್ಕೊಂಡಿದ್ದೀನಿ. ನಮ್ಮ ಬೀದಿಲೇ ಹೆಣ ಹೋಗಿರೋದು ಬೇರೆ ಕಡೆ, ನಾವು ಕೇಳ್ಕೊಂಡಿದ್ದೀನಿ ಎಮ್ ಎಲ್ ಎರ್ನ, ನಮ್ಮ ಮಸಣ ಬೇಕೇ ಬೇಕು ಅಂತ ಕೇಳ್ಕೊಳ್ಳೋದಕ್ಕೆ ಅವರು ಮಸಣ ಬಿಟ್ಕೊಟ್ಟಿದ್ದಾರೆ.
ಕಂದಾಯ ಇಲಾಖೆಗೆ ಸಂಬಂಧಿಸಿದ ವಿವಿಧ ರೀತಿಯ ಇನ್ನೂರಕ್ಕೂ ಹೆಚ್ಚು ಅರ್ಜಿಗಳನ್ನು ಸ್ವೀಕರಿಸಿ ಶೇಕಡಾ ಎಂಬತ್ತರಷ್ಟು ಅರ್ಜಿಗಳ ವಿಲೇವಾರಿ ಮಾಡಲಾಗಿದ್ದು, ಉಳಿದ ಅರ್ಜಿಗಳ ವಿಲೇವಾರಿ ಪ್ರಗತಿಯಲ್ಲಿದೆ. ಈ ಹದಿನೈದು ದಿನಗಳಲ್ಲಿ ಮಾಣಿಕ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಮರೋಪಾದಿಯಲ್ಲಿ ಕೆಲಸಗಳು ನಡೆದವು ಎಂದರೆ ಉತ್ಪ್ರೇಕ್ಷೆಯ ಮಾತಲ್ಲ. ಜನರಿಂದ ಆರಿಸಿ ಬಂದ ಜನಪ್ರತಿನಿಧಿ ಜನರಿಗಾಗಿ ಸಮಯ ಮೀಸಲಿಟ್ಟು ಬದ್ಧತೆಯಿಂದ ದುಡಿದರೆ ಜನರ ಸಮಸ್ಯೆಗಳನ್ನು ಆಲಿಸುವುದಷ್ಟೇ ಅಲ್ಲ, ಪರಿಹಾರವನ್ನು ನೀಡಬಹುದು ಎಂಬುದಕ್ಕೆ ಈ ವಿನೂತನ ಕಾರ್ಯಕ್ರಮ ಸಾಕ್ಷಿ ಎಂದು ಜನರು ಅಭಿಪ್ರಾಯಪಡುತ್ತಾರೆ. ಈ ವಿಶೇಷ ಕಾರ್ಯಕ್ರಮದಿಂದ ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸಮಸ್ಯೆಗಳು ಬಗೆಹರಿದಿವೆ. ತೋಟಗಾರಿಕೆ, ರೇಷ್ಮೆ, ಪಶುಸಂಗೋಪನೆ ಮತ್ತು ಪಶುವೈದ್ಯಕೀಯ, ಮೀನುಗಾರಿಕೆ, ಹೇಮಾವತಿ ಎಡದಂಡೆ ನಾಲೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ, ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ ಹಾಗೂ ಕಂದಾಯ ಇಲಾಖೆಗಳಿಗೆ ಹಲವು ಸಮಸ್ಯೆಗಳು ಪರಿಹಾರ ಕಂಡಿವೆ. ಫಲಾನುಭವಿಗಳಿಗೆ ಸೌಲಭ್ಯಗಳು ದೊರೆತಿವೆ. ಇದು ಸೇವೆಯಲ್ಲ ಕರ್ತವ್ಯ ಎಂಬ ಘೋಷಣೆಯಡಿ ಕಾರ್ಯನಿರ್ವಹಿಸುತ್ತಿರುವ ದರ್ಶನ್ ಅವರು ವಿಶ್ವಾಸದಿಂದ ಆಯ್ಕೆ ಮಾಡಿದ ಜನರ ಪರವಾಗಿ ದುಡಿಯುವುದು ನನ್ನ ಕರ್ತವ್ಯ ಎಂದೇ ದೃಢವಾಗಿ ನಂಬಿದ್ದಾರೆ. ಅವರ ಕೆಲಸಗಳು ಈ ನಂಬಿಕೆಗೆ ಸಾಕ್ಷಿಯಾಗುತ್ತಿವೆ.
ಕೆಲಸ ಮಾಡ್ರಿ ಎಲ್ಲರೂ.